ಏ ಇಲ್ಯಾಕ್ ನಿಂದ್ರಿಸಿದಲ್ಲ?
ಅಣ್ಣ ಡ್ರಾಪ್ ತಗೋಣ, ಅವಸೋಣ ಒಳಗೆ ಅಪ್ಸ ಅಪ್ಸೋಣ. ಇಲ್ಲ ನಾ ಅಪ್ಸು ಅಪ್ಸು ಇರ್ಲಿ.
ಏ ಮಮ್ಮ, ಅಲ್ಲಿ ತಕ ಬರ್ತೀನಿ, ಡ್ರಾಪ್ ಕೊಡ್ಲಾ?
ಎಲ್ಲಿ ತನ ಬರಕ್ಕೆ?
ಅಲ್ಲಿ ಮುಂದ್ ಪೂಲ್ ತಕ.
ಯಾವ ಫೂಲ?
ಮುಂದ್ ಬರ್ತಲ್ಲ ಪೂಲ.
ನಿಂದೇ ಫೂಲ್ ಇದ್ದಂಗ ಐತಲ್ಲ.
ಹಾ ಕೊಡು ಮಮ್ಮ, ಹಂಗ್ಯಾಕ್ ಮಾಡ್ತಿ? ಡ್ರಾಪ್ ಕೊಡ್ಲಾ? ಅದ್ ಅದು ನಮ್ಮ ಅಮ್ಮ ಅಬ್ಸ್ಕೊಂಡ ಊರಿಗೆ ಬಿಡ್ತೀನಿ ಅಂತ ಕೇಸಿ ಇಲ್ಲೇ ಬಿಟ್ಟು ಹೋದ.
ಇಲ್ಯಾಕ್ ನಿಂತೀನಿ?
ಅಣ್ಣ ಅಪ್ಸು ಅಪ್ಸು. ಏ ಅಣ್ಣ ಏನ್ ಮಾಡತ್ತಿ? ಏ ಹೇಳ,
ಮಮ್ಮ ಅದು ಮಮ್ಮ
ಏ ಹೇಳ ಹೇಳ ಹೇಳ.
ಸಾರಿ ಮಮ್ಮ, ಅದು ಕಾಲ್ ಸ್ಲಿಪ್,
ಯಾಕಣ್ಣ ನೀರು ಏನು?
ಏ ಮೈ ಮ್ಯಾಗ ಬಿದ್ದೆ ಬಿಟ್ಲ ಅಲ್ಲೇ.
ಅದು ಕಾಲ್ ಸ್ಲಿಪ್.
ಕುಂದ್ರಿ ಇಲ್ಲಿ, ಕುಂದ್ರಿ ಕುಂದ್ರಿ ಅಲ್ಲಿ ಕುಂದ್ರಿ.
ಅಣ್ಣ ನಾ ಗಾಡಿ ಹೊಡೆಯಲ್ಲ, ನಿದ್ದೆ ಬರತ್ತ ನನಗೆ, ಸುಸ್ತಾಯ್ತು.
ಯಾಕ?
ಯಾಕ ನಾ ಆಗಲ್ಲ, ನಾ ಗಾಡಿ ಹೊಡೆಯಲ್ಲ. ನೀನೇ ಹೊಡಿಬಾ.
ಏ ಅಗ ಹೊಡೆ ಅಲ್ಲ ಹೊಡೆ.
ಇಲ್ಲ ನೀನೇ ಹೊಡಿಬಾ ಗಾಡಿ, ನೀನೇ ಹೊಡಿಬಾ ಗಾಡಿ. ನಾನು ಸುಸ್ತಾಗತ್ತ ನನಗೆ, ನೀನೇ ಹೊಡಿಬಾ ಗಾಡಿ, ನಾನು ಆಗಲ್ಲ.
ಏ ಹೊಡಿ ಅಲ್ಲೇ ಕುಂದ್ರ ಅಲ್ಲಿ.
ಇಲ್ಲ ನೀನೇ ಹೊಡಿಬಾ, ಆಗಲ್ಲ. ಆಯ್ತು ಕುಂದಿರ್ತೀನಿ. ಎಲ್ಲಿ ನಾ ಸುಸ್ತಾಗ್ತದೆ, ನೀ ಹೊಡಿ ಗಾಡಿ.
ಯಾವ್ರ?
ಇಲ್ಲಿ ಜನಾಪುರ.
ಇಲ್ಲೇ ಚೆನ್ನಪ್ಪ.
ಹ್ಮ್ ಮಾಲ್ ಹಾಕೊಂಡು ಹೊಂಟೇವಿ, ಉಳ್ಳಾಗಡ್ಡಿ ಮಾಲ ಬೆಳಗಾವಿ ಹೊಂಟಿದ್ದೇವಿ.
ಮತ್ತೆ ಈ ಕಡೆ ಹೋಗಿದ್ದೆ ಯಾಮಲ್ಲ? ಹೌದಾ?
ಅಲ್ಲೇ ಏನ್ ಮಾಡತ್ತಿರ ಅಲ್ಲೇ? ಲಾರಿ ಐತಿದ
ಇಲ್ಲ ಸುಮ್ಮ ಏನೋ ಆಗಿತ್ತ ನೋಡಾಕ.
ಏನ್ ಸುಮ್ಮದ ಅಟಾಚ್. ಏಯ್ ಬಾ ನೀ ಏ ನಡಿ, ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ.
ಇಲ್ಲ ಅಣ್ಣ, ಆಕಿನ ಅಲ್ಲಿ ತನ ಬಿಡೋ ಮೋಣ.
ಏ ಹೊಡಿ ಗಾಡಿ ಹೊಡಿ.
ಸಕಾಸ.
ಏ ಮುಂದೋಡ್ ಗಾಡಿ ಹೊಡಿ ಲೇ ಕರಿ ಮಾರವನೇ.
ನಿಮ್ದು ಯಾವ್ರ?
ನಮ್ದು ಅದೇ ಅವ್ರಿ, ಸುಮ್ ಕುಂದ್ರಬೇಕಿಲ್ಲ.
ಸುಮ್ಮನೆ ಗೊತ್ತಿದೆ ರೀ. ನಿಮ್ದು ಯಾವ್ರಿ?
ನಮ್ದು ಇದೇ ಅವ್ರಿ.
ಇದೇ ಇದೇ ಊರಂದ್ರೆ ಯಾವ್ರ?
ಏ ನಾವ್ ಆ ಥರ ಎಲ್ಲ ಸುಮ್ಮಿರಿ
ನಾವ್ ಆತರಣ, ನಾವ್ ಆತರ ಅಲ್ರಿ.
ಸುಮ್ಮನೆ. ಪಾಪ ಕರ್ಗದನು ನೋಡಿಲ್ಲ, ಏನ್ ನೋಡಿಲ್ಲ, ಬೆನ್ನೆ ಎತ್ತಿರಲ್ಲ. ಎಲ್ಲ ಬೇಕು ಹೇಳ್ರಿ.
ಬ್ರಿಡ್ಜ್
ಯಾವ ಬ್ರಿಡ್ಜ್ ರೀ?
ಮತ್ತೆ ಬ್ರಿಡ್ಜ್.
ಬ್ರಿಡ್ಜ್ ಬರ್ತಾರ ಬರ್ರಿ.
ಆದ್ರೆ ನೀವು ನೋಡಿ ಚಂದ ಅದೀರಿ.
ಹಾ ಆಯ್ತು, ತೆಗೀರಿ ಕೈಯ.
ನಮ್ ತಂಗಿ ನನಗತೆ ಇಲ್ಲ. ಆಕಿ ನೋಡಕ್ ಹ್ಯಾಂಡ್ಸಮ್, ಸ್ಮಾರ್ಟ್, ಕ್ಯೂಟ್ ಅದಾಳ. ಏನಿಲ್ಲ, ಮಕ್ಕಳ ಐದು ವರ್ಷ ಆಯ್ತು ಮದ್ವಿನೇ ಆಗಿಲ್ಲ.
ಹಾ
ಮಕ್ಕಳ ಐದು ವರ್ಷ ಆಯ್ತು ಮದ್ವಿನೇ ಆಗಿಲ್ಲ, ಅದಕ್ಕೆ ನೀ ಆಗಲ್ಲ. ಏ ನೋಡಕ್ ಚಂದ ಆಕಿ.
ಬತ್ತನ್ರಿ ನಿಮ್ ಶಾಪ?
ಏನು ಇಲ್ಲ ಇಲ್ಲ, ನೀ ಕೆಲಸ ಮಾಡೋದು ಬೇಡ, ಆಕಿ ದುಡ್ಡು ಸಾಕ್ತಾ ನಿನಗ.
ಹಾ
ನೀ ಮನ್ಯಾಗ ಬರೇ ತಿಂದು ಮಲ್ಕೋ ನೋಡು.
ಬ್ಯಾಡ ಬ್ಯಾಡ್ರಿ, ಸ್ಟಾಪ್ ಬರ್ತಾನ. ಏ ಬ ಏ
ಅದು ಬಿಡು, ನನ್ ತಂಗಿ ಇನ್ನೊಬ್ಬೇಕದ, ಆಕಿ ನನ್ನ ಮದ್ವೆ ಆಕಿಲ್ಲ.
ಆಕೆ ಯಾರು?
ಓ ಸಾರಿ, ಆಕಿ ನನ್ ತಂಗಿನೇ, ಮೂರನೇ ತಂಗಿ.
ಹಾ
ಆಕಿ ನನ್ನ ಮದ್ವೆ ಆಕಿ ಇಲ್ಲ. ಮತ್ತ
ಆಕೇನ್ ಮಾಡ್ತಾಳ?
ಆಕಿ ವಿಮಾನದ ಕೆಲಸ ಮಾಡ್ತಾಳ.
ವಿಮಾನದಾಗ ಏನ್ ಕೆಲ್ಸ?
ವಿಮಾನದಾಗ ಮಂದಿಗೆ ಉಣ್ಸುದು, ಕುಡ್ಸುದು, ಮಲಗ್ಸುದು ಮಾಡ್ತಾಳ.
ಏನ್ ನಿಮ್ಮನ್ನ ಏನ್ ಆಶಿಸ್ತ?
ನಂಗೆ ಗೊತ್ತಾಗಲ್ಲ, ನಾ ಸಾಲಿ ಕಲ್ತಿಲ್ಲ ಯಾಕಂದ್ರೆ ಶರತ್.
ಬ್ಯಾಡ ಬೇಡ
ನೋಡ್ ಟ್ರೈ ಮಾಡ್ಲಾ?
ಬ್ಯಾಡ ಹೋ ಮಾರ್ರೆ, ನಿಮ್ದು ಸ್ಟಾಪ್ ಎಲ್ಲ ಮತ್ತೆ ಹೇಳಿ ಇಳಿಸ್ತೀನ ಸುಮ್ಮನೆ ಏನ.
ಹಿಂಗ್ಯಾಕ ಸಿಟ್ ಸಿಟ್ ಹೊಡುದು? ಅವರ ಮದ್ವೆ ಕೇಳು.
ಅವ ರೆಡಿನೇ ಅದಾನ.
ಹಂಗ ಹಂಗ ನನ್ನ ತಂಗಿನ ಮದುವೆ ಮಾಡಿಸ್ಬಿಡ್ತೀನಿ.
ಹ್ಮ್, ನಿನಗೆ ರೆಡಿ ಅದಾನ ಅವ ಬಿಡು.
ಯಾಕ್ ನಾ ಅದಿಲ್ಲ, ನಿಮ್ ತಂಗಿನೂ ಹಾಕಿ ನಿನ್ನೂ ಹಾಕಿನ.
ಇಲ್ಲ, ನೀ ನನಗಾಗತ್ತಿ, ನನ್ನ ತಂಗಿ ಬೇಡ.
ಇರ್ಲಿ ಹೇಳ, ನಿಮ್ ತಂಗಿನೂ ಇರ್ಲಿ ಹೇಳ. ಒಬ್ಬ ಕಾಲ್ ಹೊತ್ತಾಕಿ, ನೀ ಒಬ್ಬ ತಲೆ ಹೊತ್ತಾಕಿ.
ಇಲ್ಲ, ನನ್ನ ತಂಗಿ ಬೇರೆ ಕೊಡ್ತೀನಿ ನಾ.
ಏ ಮುಂದೊಂದು ಗಾಡಿ ಹೊಡಿಲ್ಲ ಕರಿ ಮಾರವನೇ, ಕಾಲ್ ಹತ್ತಕೊಂದು ಕೈ ಹತ್ತಕೊಂದು ಅದು ಹತ್ತಕ್ ಬೇಡನ.
ಅದಕ್ಕೆ ಇನ್ನೂ ಬೇಕಾದಳತ್ತಲ್ಲ.
ಗಾಡಿ ಹೊಡೆ ಒಲೆ ಸ್ಟಾಪ್ ಅಂತ ಹೇಳ್ರಿ ಜಲ್ದಿ.
ಇನ್ನು ಸ್ವಲ್ಪ ಮುಂದೆ ಅಲ್ಲಿ ಬೋರ್ಡ್ ಐತ್ಲ, ಅಲ್ಲಿ ಸ್ಟಾಪ್ ಮಾಡು.
ಎಲ್ರಿ
ಅಲ್ಲಿ ಬೋರ್ಡ್ ಐತ್ಲ, ಬೋರ್ಡ್ ಬೋರ್ಡ್ ಸ್ಟಾಪ್. ಇಲ್ಲ ಇಲ್ಲ, stop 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 stop.
ಹಾ ರೀ, ಇಳೀರಿ ಇಳೀರಿ.
ಇಲ್ಲೇ ರೀ, ಇದೇ ಸ್ಟಾಪ್ ರೀ.
ಹಾ ಇಳೀರಿ ಇಳೀರಿ.
ಹಾ, thanks ರೀ ಡ್ರಾಪ್ ಕೊಟ್ಟಿದ್ದಕ್ಕೆ
ಮೇಲ್ ಹೊಂಟ ಡ್ರೈವರ್.
ಬರ್ರಿ ಬರ್ರಿ.
thanks. ಏ ಏಯ್, ಏನಾಯ್ತು? ಏಯ್ ಏ ಹೇಳು, ಏನಾಯ್ತು ನಿನಗೆ? ಏ ಹೇಳಿ, ಏನಾಯ್ತು?
ಎಲ್ಲ ಏ ಎಟೋದಲ್ಲಿ ಬರ್ಲ. ಏ ಅಯ್ಯಪ್ಪ, ಏನಾಯ್ತು ಹಿಂಗೆ ಕಲಸಾಗ ನಾನು?
ಸುಂದಾಗಿ ಬಿದ್ದ ನೀವು. ಏನು ಏಯ್ ಏ ಮಮ್ಮ, ಏ ಯಾಕೆ ಏನಾಯ್ತು ಹೇಳ? ಏನ್ ನೋಡ್ಬಿದ್ದೆ ಅನ್ಸತ್ತೆ ನಾವು. ಏಯ್ ಎದ್ದೇಳು.
ಏ ಏನ್ ಮಾಡಿದ್ರಿ?
ನಂಗೆ ಗೊತ್ತಿಲ್ಲ, ಅವ್ರು ಬಿದ್ದೋದ.
ಓ ಏನಾಯ್ತಲೇ? ಏ ಏನ್ ಮಾಡಿದ್ರಿ ಬೇವ?
ನಾ ಏನ್ ಮಾಡಿಲ್ಲ. ಏನಾಯ್ತು ನಿನಗೆ ಹೇಳು. ಏಯ್
ಏಯ್ ಏನಾಯ್ತಲೇ?
ನೀರು ನೀರುಡಿ,
ಏಯ್
ಅವನೇ ನೀರುಡಿ. ಏಯ್ ಏನಾಯ್ತು?
ಹೇಳಲೇ, ಹೇಳ ಹೇಳ, ಏನಾಯ್ತು ಹೇಳಲೇ?
ಏನಾಯ್ತು? ಏನಾಯ್ತು ನಿನಗೆ?
ಹ್ಮ್, ಹಿಂಗ್ಯಾಕೆ ಏನಾಯ್ತು?
ಒಮ್ಮಲೆ ಕಣ್ಣಿಗೆ ಕತ್ಲು ಬಂದಂಗ ಆಯ್ತನ.
ಕತ್ಲು ಬಂದು
ಏನೋ ಯಾವ್ದೋ ಬೇರೆ ಲೋಕಕ್ಕೆ ಹೋಗ್ಬಿಟ್ಟೇನ.
ಹಾ
ಅಲ್ಲಿ ದೊಡ್ಡ ದಟ್ಟವಾದ ಕಾಡು.
ಹ್ಮ್
ಯಪ್ಪು, ಅಲ್ಲಿ ಒಂದ್ ದೊಡ್ಡ ಅನಕೊಂಡ ಹಾವನ ಯಾರು ತತ್ತಿಟ್ಟಿತ್ತನ ಅದು. ಯಪ್ಪು.
ಬಾರ ಹೇಳ ಇಲ್ಲ. ಸುಮ್ಮನೆ.